ಪ್ರಪಂಚದಲ್ಲಿ ಅತಿ ಹೆಚ್ಚು ಯುವ ಸಮುದಾಯವನ್ನ ಹೊಂದಿರುವ ದೇಶ ಭಾರತ ದೇಶ. ಭಾರತದಲ್ಲಿ ಸುಮಾರು ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ 65ರಿಂದ 70ರಷ್ಟು ಯುವ ಸಮುದಾಯ 35 ವರ್ಷಗಳಿಗಿಂತ ಕಡಿಮೆ ವಯಸ್ಸಿನವರು ಇದ್ದು, ಎಲ್ಲ ಕ್ಷೇತ್ರದಲ್ಲಿ ಯುವ ಸಮುದಾಯವನ್ನ ಶೋಷಣೆ ಮತ್ತು ಅನ್ಯಾಯ ಮಾಡುತ್ತಿರುವುದು ಕಾಣಬಹುದಾಗಿದೆ ಎಂದು ಅಹಿಂದ ವಿದ್ಯಾರ್ಥಿ ಸಂಘ ರಾಜ್ಯಾಧ್ಯಕ್ಷರಾದ ನಾಗರಾಜ್ ಬಳ್ಳೇಕೆರೆ ಹೇಳಿದರು.
ಅಹಿಂದ ವಿದ್ಯಾರ್ಥಿ ಸಂಘದಿಂದ ಇಡೀ ರಾಜ್ಯಾದ್ಯಂತ ಇವತ್ತು ಯುವಕರ ಕೈಗೆ ರಾಜ್ಯಾಧಿಕಾರ ಕೊಡಿ, ಇಲ್ಲವೇ ಕುರ್ಚಿಯನ್ನು ಖಾಲಿ ಮಾಡಿ ಅಂತ ಒಂದು ಅಭಿಯಾನವನ್ನು ಎಲ್ಲ ಜಿಲ್ಲೆಯಲ್ಲೂ ಕೂಡ ಹಮ್ಮಿಕೊಳ್ತಾ ಇದ್ದೀವಿ. ಪ್ರಥಮ ಬಾರಿಗೆ ನಾವು ಚಿಕ್ಕಮಗಳೂರು ಜಿಲ್ಲೆಯನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಈ ಚಿಕ್ಕಮಗಳೂರು ಜಿಲ್ಲೆಯಿಂದ 6-10 ದಿನದಿಂದಲೂ ಕೂಡ ಎಲ್ಲ ಹಳ್ಳಿ ಹಳ್ಳಿಯಲ್ಲೂ ಕೂಡ ಹಾಸ್ಟೆಲ್ಗಳಿಗೆ ಮತ್ತು ಶಾಲಾ ಕಾಲೇಜುಗಳಿಗೆ ವಿಸಿಟ್ ಮಾಡಿಬಿಟ್ಟು ಯುವಕರಿಗೆ ಯಾವ ರೀತಿಯಾಗಿ ಅನ್ಯಾಯ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ, ಶೋಷಣೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ಇವತ್ತು ಸುಮಾರು ನಮ್ಮ ದೇಶದಲ್ಲಿ ಸುಮಾರು 65ರಿಂದ 70% ಅಷ್ಟು ಯುವಕರು ನಮ್ಮ ದೇಶದಲ್ಲಿ ಇದ್ದೀವಿ. ಆದ್ರೆ ನಮಗೆ ರಾಜಕೀಯ ಕ್ಷೇತ್ರದಲ್ಲಿ ಅವಕಾಶಗಳು ತುಂಬಾ ಕಡಿಮೆ ಮಾಡ್ತಾ ಇದೆ. ಅದನ್ನ ನಾವು ಇವತ್ತು ಎಲ್ಲ ಯುವಕರಿಗೆ ಅರ್ಥ ಮಾಡಿಸ್ಬಿಟ್ಟು ಇವತ್ತು ಯಾವ ರೀತಿಯಾಗಿ ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಯುವಕರನ್ನ ಯಾವ ರೀತಿಯ ಶೋಷಣೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡಿಸ್ತಾ ಇದೀವಿ. ಅರ್ಥ ಮಾಡಿಸುವಂತ ಸಂದರ್ಭದಲ್ಲಿ ಎಲ್ಲಾ ಯುವಕರು ಕೂಡ ಉತ್ತಮ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇದ್ದಾರೆ, ಸಹಕಾರ ಮಾಡ್ತಾ ಇದ್ದಾರೆ. ಇಲ್ಲ, ಇದು ನಮ್ಗೆ ಯುವಕರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ, ಇದ್ರ ವಿರುದ್ಧವಾಗಿ ನಾವು ಮಾತಾಡ್ಬೇಕು ಅನ್ನೋದು ಎಲ್ಲರೂ ಕೂಡ ವಾಲಂಟಿಯರ್ ಆಗಿ ಇವತ್ತು ಎಲ್ಲರೂ ಕೂಡ ಬಂದ್ಬಿಟ್ಟು ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಅದಕ್ಕೇನೆ ನಾವು ಏನಪ್ಪಾ ಅಂದ್ರೆ ಮುಂದಿನ ತಿಂಗಳು 21ನೇ ತಾರೀಕು ಇದೇ ಡಿಸ್ಟಿಕ್ ಮೈದಾನದಲ್ಲಿ ಸುಮಾರು ಒಂದು 20,000 ಜನ ಯುವಕರ ಸೇರ್ಬಿಟ್ಟು ಅಹಿಂದ ಯುವ ಸಮಾವೇಶ ಅಂತ ಹೇಳ್ಬಿಟ್ಟು ನಾವು ಇವತ್ತು ಮಾಡ್ತಾ ಇದ್ದೀವಿ. ಎಷ್ಟು 20,000 ಯುವಕರ ಸೇರಿಸ್ಬಿಟ್ಟು ಇದೇ ಮೈದಾನದಲ್ಲಿ ನಾವು ಒಂದು ಅಹಿಂದ ಯುವ ಸಮಾವೇಶ ಅಂತ ಹೇಳಿ ಕೂಡ ಮಾಡ್ತಾ ಇದ್ದೀವಿ. ಇವತ್ತು ಏನಾಗ್ತಾ ಇದೆಯಪ್ಪ ಅಂತ ಹೇಳಿದ್ರೆ, ನಾವು ಲಾಸ್ಟ್ ಟೈಮ್ ಒಂದು 18ನೇ ಲೋಕಸಭಾ ಚುನಾವಣೆಯನ್ನು ನಾವು ಗಮನಿಸ್ಬೋದು. ಸುಮಾರು 65ರಿಂದ 70% ಅಷ್ಟು ನಾವು ಯುವಕರಿದ್ದೀವಿ. ಆದ್ರೆ ಅಲ್ಲಿ 543 ಜನ ಎಂಪಿಗಳಲ್ಲಿ ಯುವಕರು ಗೆದ್ರೆ 9% ಇದೆ. ಇದು ನಮ್ಮ ದೇಶದಲ್ಲಿ ಮಾತ್ರ ಈ ರೀತಿಯ ಆಗಕ್ಕೆ ಸಾಧ್ಯ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜಕೀಯ ಕ್ಷೇತ್ರವನ್ನ ಗಮನಿಸಿದರೆ 18ನೇ ಲೋಕಸಭಾ ಚುನಾವಣೆಯಲ್ಲಿ 543 ಸಂಸದರು ಗೆದ್ದಿದ್ದು, ಅದರಲ್ಲಿ 56ರಿಂದ 70 ವಯಸ್ಸಿನವರು ಸುಮಾರು 43.9ರಷ್ಟು ಸಂಸದರು ಇದ್ದು ಹಾಗೂ 41ರಿಂದ 55 ವರ್ಷದೊಳಗಿನವರು 37.75% ಸಂಸದರು ಇದ್ದಾರೆ ಎಂದರು.
ಬೇರೆ ದೇಶಗಳಲ್ಲಿ ಆಗಲ್ಲ. ಆಸ್ಟ್ರೇಲಿಯಾದಲ್ಲಿ ಹೋಗಿ ನೋಡಿ, ಆಸ್ಟ್ರೇಲಿಯಾದಲ್ಲಿ ಎಲ್ಲ ಒಳ್ಳೆ ರೀತಿಯಲ್ಲಿ ಹೆಂಗೆ ಎಲ್ಲ ಯುವಕರು ಇದ್ದಾರೆ. ಬೇರೆ ಕಂಟ್ರೀಸ್ ಅಲ್ಲಿ ಯಾವುದೇ ಕಂಟ್ರೀಸ್ ಅಲ್ಲಿ ನೋಡಿ ಯುವಕರು ಇದ್ದಾರೆ. ನಮ್ಮ ದೇಶದ ಭಾರತೀಯನಾಗ್ಬಿಟ್ಟು ಒಬ್ಬ ನ್ಯೂಯಾರ್ಕ್ ಅಲ್ಲಿ ಒಬ್ಬ ಮೇಯರ್ ಆದ ಜೋರನ್ ಅಂತ ಬಿಟ್ಟು, ಅವರು 34 ವರ್ಷದವರು ಇಲ್ಲಿಂದ ಹೋಗ್ಬಿಟ್ಟು ನ್ಯೂಯಾರ್ಕ್ ಅಲ್ಲಿ ಒಬ್ಬ ಮೇಯರ್ ಆಗಿದ್ದಾರೆ. ನ್ಯೂಯಾರ್ಕ್ ಅಲ್ಲಿ ಭಾರತ ದೇಶದಲ್ಲಿ ಯಾಕೆ ಆಗ್ತಾ ಇಲ್ಲ? ನಾವು ಇಡೀ ಪ್ರಪಂಚದಲ್ಲೇನೆ ಅತಿ ಹೆಚ್ಚು ಯುವ ಸಮುದಾಯವನ್ನು ಹೊಂದಿರುವಂತ ದೇಶ ಯಾಕೆ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಾವೆಲ್ಲದೂ ಕೂಡ ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಅಧ್ಯಯನ ಮಾಡಿ, ಇದು ಸುಮ್ಮನೆ ನಾವು ಬಂದ್ರೆ 2018ರಿಂದ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದೀವಿ. ಇದನ್ನ ಒಂದು ಒಳ್ಳೆ ಹಂತಕ್ಕೆ 2028ಕ್ಕೆ ಎಲೆಕ್ಷನ್ ಇದೆ, ಇದನ್ನ ಏನಾದ್ರೂ ಮಾಡ್ಬಿಟ್ಟು ಒಂದು ಒಳ್ಳೆ ಮಟ್ಟಕ್ಕೆ ಕೊಂಡೊಯ್ಬೇಕು ಅನ್ನೋದಕ್ಕೋಸ್ಕರ ಇವತ್ತು ನಾವು ನಮ್ಮ ಬಿಸ್ನೆಸ್ ನಮ್ಮೆಲ್ಲದೂ ಕೂಡ ಬಿಟ್ಟು ಬಿಟ್ಟು ಇವತ್ತು ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ ಹೋಗ್ಬಿಟ್ಟು, ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು, ಗ್ರಾಮ ಗ್ರಾಮಕ್ಕೆ ಹೋಗ್ಬಿಟ್ಟು, ಶಾಲೆಗೆ ಹೋಗ್ಬಿಟ್ಟು, ಹಾಸ್ಟೆಲ್ಗಳಿಗೆ ಹೋಗ್ಬಿಟ್ಟು ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮಾಡ್ಬಿಟ್ಟು 2028ರಲ್ಲಿ ಯುವಕರಿಗೆ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, JDS ಇರ್ಬೋದು, ಯಾವುದೇ ಪೊಲಿಟಿಕಲ್ ಪಾರ್ಟಿ ಇರ್ಬೋದು, ಅವರಿಗೆ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಯುವಕರಿಗೆ ನಾವು 60ರಿಂದ 70, 65ರಿಂದ 70% ಅಷ್ಟು ಜನ ಇದೀವಿ. ನಾವು ಎಲ್ರಿಗೂ ಕೂಡ ಒಂದು ವಾರ್ ಮಾಡ್ತಾ ಇದೀವಿ. ನಮಗೆ ಅಷ್ಟೇ ಪರ್ಸೆಂಟ್ ಅಷ್ಟು ನಮಗೆ MP ಸೀಟ್ಗಳು ನೀವು ಕೊಡ್ಬೇಕು, ನೀವು ಅಷ್ಟೇ ಕೊಡ್ಬೇಕು. ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ನೀವು ಬರೇ ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಎಲ್ಲ ಯುವ ಮೋರ್ಚಾ, NSUI, ಮತ್ತೆ ಅದೇ ರೀತಿಯಾಗಿ ಬಿಜೆಪಿ ಕೂಡ ಬಿಜೆಪಿ ಯುವ ಮೋರ್ಚಾ ಅದು ಇದು ಮಾಡ್ಕೊಂಡ್ಬಿಟ್ಟು ಬರೀ ಯಾವುದೇ ಹೋರಾಟಕ್ಕೆ ಕೇಸ್ ಹಾಕ್ಸ್ಕೊಳಕ್ಕೆ ಮಾತ್ರ ಯುವಕರ ಬಳಕೆ ಮಾಡ್ಕೊಂತ ಇದ್ದಾವೆ ಇವತ್ತು. ಯಾವುದೇ ಪೊಲಿಟಿಕಲ್ ಪಾರ್ಟಿ ಇರ್ಬೋದು, ಇದ್ರ ಬಗ್ಗೆ ಯಾರು ಕೂಡ ನಮ್ಮ ಯುವಕರು ವಾಯ್ಸ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಇದನ್ನ ನಾವು ಅದನ್ನ ಎಲ್ಲದೂ ಕೂಡ ಯುವಕರ ನಡುವೆ ಇದನ್ನ ತಗೊಂಡೋಗ್ತಾ ಇದೀವಿ. ತಗೊಂಡೋಗ್ಬಿಟ್ಟು ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದೀವಿ. ನಮಗೆ ಆಗ್ತಿರೋ ಅನ್ಯಾಯದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದೀವಿ. ಅದ್ರ ಬಗ್ಗೆ ಚರ್ಚೆ ಮಾಡಿ ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡ್ತಾ ಇದ್ದಾರೆ. ಸ್ಪಂದನೆ ಮಾಡೋದ್ರ ಮೂಲಕ ಇದು ಏನಾದ್ರೂ ಕೂಡ ನಮ್ಗೆ ಬೇಕೇ ಬೇಕು. 2028 ಎಲೆಕ್ಷನ್ ನಡೀತಾ ಇದೆ, ವಿಧಾನಸಭೆ ಎಲೆಕ್ಷನ್ ನಡೀತಾ ಇದೆ. ನೀವು ಕಾಂಗ್ರೆಸ್, ಬಿಜೆಪಿ, JDS ನಿಮಗೆ ಸಂಪೂರ್ಣ ನಾವು ವಾರ್ನ್ ಮಾಡ್ತಾ ಇದೀವಿ. ಅದು ನೀವು ತಿಳ್ಕೋಬೇಕು. 60ರಿಂದ 70% ಬೇಕೇ ಬೇಕು ನಮಗೆ ಸೀಟು ಯುವಕರಿಗೆ. ಇಲ್ಲ ಅಂದ್ರೆ ನೀವು ನಿಮಗೆ ಯಾವ ಗತಿ ಕಾಣಿಸಿ ನೋಡಿ ಅಂತ ಹೇಳ್ಬಿಟ್ಟು ಎಚ್ಚರಿಕೆ ಕೊಡ್ತಾ ಇದೀವಿ. ಈ ಕೊಡೋದ್ರ ಮೂಲಕ ನಾವು ಇವತ್ತು ಏನಪ್ಪಾ ಅಂದ್ರೆ ಯುವಕರು ಬೇರೆ ರೀತಿಯಲ್ಲಿ ಸಿದ್ದೇಳುವಂತ ಕಾಲ ಬಂದಿದೆ. ಮತ್ತೆ ಯುವಕರು ಕೈ ಇಟ್ಬಿಟ್ರೆ ಏನಾಗತ್ತೆ ಅಂತ ಎಲ್ಲರಿಗೂ ಕೂಡ ಒಂದು ಎಚ್ಚರಿಕೆ ಅಂತಲೂ ಕೂಡ ನಾವು ಕೊಡ್ತಾ ಇದೀವಿ. ಅದೇ ರೀತಿಯಾಗಿ ಜಸ್ಟ್ ನೀವು ಯುವಕರನ್ನ ನೀವು ಯುವ ಮೋರ್ಚಾ ಅವು ಇವತ್ತ ಕಟ್ಕೊಂಡ್ಬಿಟ್ಟು ಯುವಕರ ಜಸ್ಟ್ ಹ್ಯಾಂಡ್ ಬಿಲ್ ಹಂಚಕ್ಕೆ, ಬ್ಯಾನರ್ ಹೋಗ್ಬಿಟ್ಟು ಹಾಕಕ್ಕೆ ಅದಕ್ಕೆ ಮಾತ್ರ ಸೀಮಿತಗೊಳಿಸ್ಬೇಡಿ. ಯುವಕರು ತುಂಬಾ ಬುದ್ಧಿವಂತರಿದ್ದಾರೆ. ನೀವ್ ಯಾಕೆ ಮೊನ್ನೆ ಹೋದ್ರು ಪ್ರದೀಪ್ ಈಶ್ವರ್ ಅಸೆಂಬ್ಲಿಯಲ್ಲಿ ಮಾತಾಡ್ತಾ ಇದ್ರೆ 38 ಕೊಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ. ಕುರ್ಚಿ ಖಾಲಿ ಮಾಡಿಸೋದು ಯುವಕರಿಗೆ ಹೆಂಗಂತ ಗೊತ್ತಿದೆ, ನೀವೇನ್ ಹೇಳ್ಕೊಡ್ಬೇಕಾಗಿಲ್ಲ. ಉದಾಹರಣೆಗಳು ಇಡೀ ಪ್ರಪಂಚದಲ್ಲಿ ಎಲ್ಲೇ ಕ್ರಾಂತಿಗಳು ಆಗಿರೋದು ಯುವಕರಿಂದಲೇ ಆಗಿರೋದು, ಮುದುಕರಿಂದ ಆಗಿಲ್ಲ. ಸೊ ಯುವಕರಿಂದ ಆಗಿದೆ. ಯುವಕರು ಕ್ರಾಂತಿ ಮಾಡ್ಕೊ ಕುಂತ್ಕೊಂಡ್ಬಿಟ್ಟ ಅಂದ್ರೆ ನೀವ್ ಯಾರು ಕೂಡ ಉಳಿಯೋದಿಲ್ಲ. ಇದು ಎಚ್ಚರಿಕೆ ಕೊಡ್ತಾ ಇದೀನಿ. ಇನ್ನೊಂದ್ಸರಿ ಹೇಳ್ತಾ ಇದೀನಿ ಈ ಮಾಧ್ಯಮದ ಮೂಲಕ, ಯುವಕರ ಕೈಗೆ ರಾಜ್ಯಾಧಿಕಾರ ಕೊಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ. ನೀವು ಖಾಲಿ ಮಾಡಲಿ ಅಂದ್ರೆ ನಾವು ಮಾಡ್ಸೋದು ಗೊತ್ತಿದೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಎಲ್ಲ ಕಡೆ ಅರಿವು ಮೂಡಿಸ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಸೈಯದ್ ಮೆಹಬೂಬ್, ಮೊಹಮ್ಮದ್, ಸೈಯದ್ ಮುದಸಿರ್, ಫರಾಜ್ ಉಪಸ್ಥಿತರಿದ್ದರು.